ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದ ಪ್ರಯುಕ್ತ ಉಚಿತ ಕಾಲುಬಾಯಿ ರೋಗದ ವಿರುದ್ಧ ಲಸಿಕಾ ಅಭಿಯಾನವನ್ನು ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಚಳ್ಳಕೆರೆ ಮತ್ತು ಶಿಮುಲ್ನ ನರಹರಿ ನಗರ ಹಾಲು ಉತ್ಪಾದಕರ ಸಹಕಾರ ಸಂಘ ನರಹರಿ ನಗರ ಇವರ ಸಹಯೋಗದೊಂದಿಗೆ ಬೆಂಗಳೂರು ರಸ್ತೆಯಲ್ಲಿರುವ ನರಹರಿ ನಗರದಲ್ಲಿ ಸೋಮವಾರ ಬೆಳಗ್ಗೆ ಶಿಮುಲ್ನ ನಿರ್ದೇಶಕರು ಹಾಗೂ ನರಹರಿ ನಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಬಿಸಿ ಸಂಜೀವಮೂರ್ತಿ ರಾಸುಗಳ ಲಸಿಕಾ ಅಭಿಯಾನವನ್ನು ಉದ್ಘಾಟಿಸಿ ಅಧ್ಯಕ್ಷತೆ ವಹಿಸಿದರು.
ನನ್ನ ಹೆಸರು ಉಪಾಧ್ಯಕ್ಷ ವಿಶ್ವನಾಥ್ ಅವರೇ ಎಲ್ಲ ಪಶುವೈದ್ಯಾಧಿಕಾರಿಗಳೇ ನಮ್ಮ ಶಿಮೂಲ್ನ ಪಶುವೈದ್ಯಾಧಿಕಾರಿಗಳೇ, ಸೇರಿರ್ತಕ್ಕಂಥ ಮುಖ್ಯವಾಗಿ ನಮ್ಮ ಏನು ಇವತ್ತು ಪಶುಗಳನ್ನು
ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ದೇಶಕರು, ರಾಸುಗಳ ಕಾಲುಬಾಯಿ ರೋಗದ ಬಗ್ಗೆ ಉತ್ಪಾದಕರು ಹಾಗೂ ಗ್ರಾಮಸ್ಥರಿಗೆ ಪಶುಗಳ ರೋಗ ಮುಕ್ತವಾಗಿಸಿಕೊಂಡು ಕಾಪಾಡುವ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಳ್ಳಕೆರೆ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ಬಾಬು ಹಾಗೂ ಡಾಕ್ಟರ್ ರಂಗಸ್ವಾಮಿ, ಡಾಕ್ಟರ್ ನರೇಶ್ ಮತ್ತು ರುದ್ರಮುನಿ, ಬೈಯಣ್ಣ, ಶಿವಣ್ಣ, ವೆಂಕಟೇಶ್ ಹಾಗೂ ನರಹರಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜಣ್ಣನವರು ಮತ್ತು ನರಹರಿ ನಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ವಿಶ್ವನಾಥ್ ಹಾಗೂ ಹಾಲು ಉತ್ಪಾದಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಾಕ್ತಾ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರು, ಈಗಾಗಲೇ ಇದರ ಮಾಹಿತಿಯನ್ನು ನೀಡಿದ್ದಾರೆ. ಇದು ವಿಶೇಷವಾಗಿ ಇದರಿಂದ ಉತ್ತಮ ಒಂದು ಹಸುಗಳಿಗೆ ಆರೋಗ್ಯ ಭಾಳ ಮುಖ್ಯ. ಈ ಒಂದು ಏನಿವತ್ತು ಕಾಲು ಬಾಯಿ ರೋಗ ಲಸಿಕೆ ಹಾಕಿಸೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ರೋಗಗಳು ಬರೋದಿಲ್ಲ ಮತ್ತು ಗುಣಮಟ್ಟದ ಒಂದು ಹಾಲು ಶೇಖರಣೆ ಆಗಲಿ, ಇನ್ನೊಂದಾಗಲಿ, ಮತ್ತು ಅದಕ್ಕೆ ಅಂಟು ರೋಗದ ಥರ ಬೇರೆ ಇವಕ್ಕೂ ಸಹ ಬರದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ದೇಶಾದ್ಯಂತ, ಬರೇ ಕರ್ನಾಟಕ ಮತ್ತು ಚಿತ್ರದುರ್ಗ ಭಾಗ ಅಲ್ಲ, ದೇಶಾದ್ಯಂತ ಇದೊಂದು ಆಂದೋಲನ ಥರ ಪ್ರತಿ ಸರಿ ನಡೀತಾ ಇದೆ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಶಿಮೂಲ್ ಸಹ ಇದಕ್ಕೆ ಪ್ರತಿ ಹಸುಗೂ ಸಹ ಸಹಾಯಧನವನ್ನು ಕೊಡ್ತಕ್ಕಂಥದ್ದು. ಒಂದೂವರೆ ರೂಪಾಯಿ ನಾವು ಸಹ ಶಿಮೂಲ್ನಿಂದ ಒಂದು ಪ್ರತಿ ಹಸುಗೆ ಒಂದು ಲಸಿಕೆ ಹಾಕಿದರೆ ಒಂದೂವರೆ ರೂಪಾಯಿ ನಾವು ಕೊಡ್ತೀವಿ. ಮತ್ತು ಸರ್ಕಾರದಿಂದ ಸಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಐದು ರೂಪಾಯಿಯನ್ನು, ಹೀಗೆ ಪ್ರತಿಯೊಂದು ಸಹಾಯವನ್ನು ಮಾಡ್ತಕ್ಕಂಥ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಈ ಭಾಗದಲ್ಲಿ ಭಾಳಷ್ಟು ಹಸುಗಳು ಇದ್ದಾವೆ. ಮುಂಚೆ ಒಂದು ಹತ್ತು ವರ್ಷಕ್ಕೆ ಕಂಪೇರ್ ಮಾಡಿದರೆ ಸುಮಾರು ಹತ್ತರಷ್ಟು ಜಾಸ್ತಿ ಆಗಿದೆ, ಹತ್ತು ಶೇಕಡ ಹತ್ತು ಪಟ್ಟು ಜಾಸ್ತಿ ಆಗಿದ್ದಾವೆ. ಈ ಇಲ್ಲಿ ಭಾಳ ಅತ್ಯವಶ್ಯಕವಾಗಿ ಈ ಒಂದು ಲಸಿಕೆ ಹಾಕೋದ್ರಿಂದ ರೈತರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ.